ವೇದವ್ಯಾಸರ ಜೊತೆ ಹಿಮಾಲಯದಲ್ಲಿ ಮಧ್ವಾಚಾರ್ಯರಿದ್ದಾರಾ? ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಪ್ರತಿ ವರ್ಷ ಮಧ್ವನವಮಿ ಬಹಳ ವಿಶೇಷವಾದಂಥ ದಿನ. ದ್ವೈತ ವೇದಾಂತದ ಸಿದ್ಧಾಂತವನ್ನ ಪ್ರಪಂಚಕ್ಕೆ ಸಾರ್ದಂಥ ಮಧ್ವಾಚಾರ್ಯರು. ಇವರು ಜನಿಸಿದ್ದು ನವಮಿ ತಿಥಿಯಂದು. ಇವರು ಜನಿಸಿದ ದಿನವೇ ಮಧ್ವನವಮಿ. ಆದ್ರೆ ನಿಮಗೊತ್ತಾ, ಉಡುಪಿಯ ಪಾಜಕದಲ್ಲಿ ಜನಿಸಿದಂಥ ಮಧ್ವಾಚಾರ್ಯರು ಇವರು ಉಡುಪಿಯಿಂದ ದಿಢೀರ್ ಕಣ್ಮರೆಯಾಗಿ ಹೋಗ್ತಾರೆ. ಬದರಿ ಕಡೆ ಪ್ರಯಾಣವನ್ನ ಬೆಳೆಸ್ತಾರೆ. ಆನಂತರ ಇವರು ಯಾರಿಗೂ ಕಾಣಸಿಗಲಿಲ್ಲ. ಇವರು ಹೀಗೆ ಉಡುಪಿಯಿಂದ ಬದರಿಗೆ ಹೊರಟಂಥ ದಿನ ಕೂಡ ಮಧ್ವನವಮಿ. ಮಧ್ವಾಚಾರ್ಯರಿಗೆ ಆಗ ಎಪ್ಪತ್ತೊಂಬತ್ತು ವರ್ಷ ವಯಸ್ಸು. ಕಲಿಗಾಲದ ಸಾವಿರದ ಮುನ್ನೂರ ಹದಿನೇಳನೇ ಇಸವಿ ಮಾಘ ಮಾಸದ ನವಮಿ ದಿನ ಎಲ್ಲವನ್ನ ಬಿಟ್ಟು ತಾವೊಬ್ಬರೇ ಬದರಿ ಕಡೆ ಹೊರಟು ಹೋಗ್ತಾರೆ. ಆಮೇಲೆ ಏನಾಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ನಂಬಿಕೆಯ ಪ್ರಕಾರ ಮಧ್ವಾಚಾರ್ಯರು ಬದರಿಗೆ ಹೋಗಿ ಅಲ್ಲಿ ಆನಂದಾಶ್ರಮದಲ್ಲಿ ವಾಸವಾಗಿದ್ದು ವೇದವ್ಯಾಸರನ್ನ ಭೇಟಿ ಮಾಡಿ ಇನ್ನಷ್ಟು ಜ್ಞಾನ ಸಂಪಾದನೆಯನ್ನ ಮಾಡ್ತಾರೆ. ಆನಂತರ ಬ್ರಹ್ಮಸೂತ್ರಗಳ ಬಗ್ಗೆ ಭಾಷ್ಯ ಬರೀತಾರೆ. ನಿಮಗೊತ್ತಾ, ಇವತ್ತಿಗೂ ಒಂದು ನಂಬಿಕೆ ಇದೆ, ಮಧ್ವಾಚಾರ್ಯರು ಹಿಮಾಲಯದಲ್ಲಿಯೇ ಸಾಕ್ಷಾತ್ ವೇದವ್ಯಾಸರ ಜೊತೆಗೆ ಇವತ್ತಿಗೂ ಇದ್ದಾರೆ. ಅವರ ಜ್ಞಾನ ಸಂಪಾದನೆ ಈ ಕಲಿಯುಗದಲ್ಲಿ ಮುಂದುವರಿತಾ ಇದೆ ಅಂತ. ಇನ್ನು ಸ್ವತಃ ಮಧ್ವಾಚಾರ್ಯರೇ ಹೇಳ್ಕೋತಾರೆ ಅವರ ಬರಹಗಳಲ್ಲಿ, ಅವರು ವಾಯುದೇವರ ಮೂರನೇ ಅವತಾರ ಅಂತ.